Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ ಫ್ರೆಂಡ್ಸ್, ಸ್ಕೂಲ್ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಗಂಗಾವತಿಯಲ್ಲಿರುವಂಥ ಜೆ ಎಸ್ ಎಸ್ ಕನ್ನಡ ಮಾಧ್ಯಮ ಶಾಲೆ ನೋಡಿ ಇದು. ನಾ ಅಂದರೆ ನಾನು ಹೋಗಿರುವಂಥ ಸ್ಕೂಲ್ ಇದು. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡಬೇಕಂತ ಭಾಳ ದಿನಗಳಿಂದ ವೀಡಿಯೋನ ಇಟ್ಕೊಂಡು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ನಾವು ಗುರು ವಂದನ ಕಾರ್ಯಕ್ರಮ ಮಾಡ್ತಾಯಿದ್ವಿ ಸ್ಕೂಲಲ್ಲಿ. ಅಂದರೆ ನಮ್ಮದು ಎರಡು ಸಾವಿರದ ಒಂದನಲ್ಲಿ ನಂದು ಟೆಂತ್ ಮುಗ್ದಿತ್ತು ನೋಡಿ. ಹಾಗಾಗಿ ಈಗ ಎಲ್ಲರೂ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ವರ್ಷ ಆದ ನಂತರ ಎಲ್ಲ ಫ್ರೆಂಡ್ಸು ಮೀಟಾಗಿ ಗುರು ವಂದನ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಹಾಕ್ಕೊಂಡು ಮಾಡ್ತಾಯಿದ್ವಿ. ಇದೆಲ್ಲ ವೀಡಿಯೋ ಬಂದು ನಮ್ಮ ಫ್ರೆಂಡ್ ಮಾಡಿದರು. ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಬಹಳ ದಿನಗಳಾದ ನಂತರ ಎಲ್ಲ ಫ್ರೆಂಡ್ಸು ಸೇರೋದು ಒಂದು ರೀತಿ ಖುಷಿನೇ ನೋಡಿ. ನೋಡ್ತಾ ಇರ್ಬೋದು, ಕಾರ್ಡ್ ಕೂಡ ಎಲ್ಲ ರೆಡಿಯಾಗಿತ್ತು. ಭಾಳ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋ ಬಂದು, ಯಾಕಂದರೆ ಎಲ್ಲ ವೀಡಿಯೋಸ್ನ ಕಲೆಕ್ಟ್ ಮಾಡಿಬಿಟ್ಟು ಮಾಡಬೇಕಲ್ಲ, ಹಾಗಾಗಿ ತುಂಬ ಲೇಟ್ ಆಯ್ತು ನೋಡಿ. ನಾವು ಟೀಚರ್ಸ್ಗೆ, ಸರ್ಸ್ಗೆ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕೊಡೋಣ ಗುರು ವಂದನ ಕಾರ್ಯಕ್ರಮದ ಅಂಥೇಳಿ ಈಗ ಎಲ್ಲರ ಮನೆಗೆ ಹೋಗಿ ಪ್ರತಿಯೊಬ್ಬರು ಕೊಟ್ಟು ಬರ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಹುಡುಗಿಯರು ಹುಡುಗರು ಎಲ್ಲರೂ ಸೇರಿಬಿಟ್ಟು ಸರ್ಸ್ಗೆ, ಟೀಚರ್ಸ್ಗೆ ಎಲ್ಲರಿಗೂ ಕಾರ್ಡ್ ಕೊಟ್ಟು ಬಂದ್ವಿ ನೋಡಿ. ಅದಾದ ನಂತರ ನಾವು ಕೂಡ ಎಲ್ಲ ಹುಡುಗಿಯರೆಲ್ಲ ಸೇರಿಬಿಟ್ಟು ಒಂದು ಗೆಟ್ ಟುಗೆದರ್ ಮಾಡೋಣ ಅಂಥೇಳಿ ನಾವು ಕೂಡ ಒಂದು ನಮ್ಮ ಗಂಗಾವತಿಯಲ್ಲಿರುವಂಥ ಏನು ಒಂದು ರೆಸ್ಟೋರೆಂಟಿಗೆ ಹೋಗಿದ್ವಿ ನೋಡಿ. ಎಲ್ಲರೂ ಸೇರಿದ್ವಿ ಅಲ್ಲಿ.
ನೋಡ್ತಾ ಇರ್ಬೋದು. ಹಾಗೆ ಹಳೆ ಮೆಮೊರೀಸ್ ಇರಲಿ ಎಲ್ಲರ ಹತ್ರ ಅಂಥೇಳಿ ಈಗ ಫೋಟೋ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಒಂದು ಐಸ್ಲ್ಯಾಂಡಿಗೆ ಬಂದಿದ್ದೀವಿ, ಗಂಗಾವತಿಯಲ್ಲಿರುವಂಥ ಐಸ್ಲ್ಯಾಂಡಿಗೆ ಬಂದಿದ್ವಿ. ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ನಮ್ಮ ಫ್ರೆಂಡ್ಸ್ ಎಲ್ಲ ಮೀಟ್ ಆಗಿದ್ದು ಒಂದು ಖುಷಿಗೆ ಒಂದು ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ, ಹಾಗೆ ಭಾಳ ದಿನ ಆಯ್ತಲ್ಲ ಎಲ್ಲರೂ ಮೀಟ್ ಆದಂಗೆ ಆಗುತ್ತೆ ಅಂಥೇಳಿ ಈಗ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು. ಸ್ನ್ಯಾಕ್ಸ್ ಎಲ್ಲ ಆರ್ಡ್ರ್ ಕೊಟ್ಟಿದ್ದೀವಿ, ಈಗ ಬರುತ್ತಾ ನೋಡಿ. ಎಲ್ಲ ತಿನ್ಕೊಂಡು ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಡೇನೇ ನಮ್ಮದು ಗುರು ವಂದನ ಕಾರ್ಯಕ್ರಮ ಇತ್ತು. ಹಾಗಾಗಿ ಅಂದರೆ ಬಾಯ್ಸ್ ಏನು ಬರಲಿಲ್ಲ ನೋಡಿ, ನಾವು ಗರ್ಲ್ಸ್ ಅಷ್ಟೇ ಬಂದಿದ್ವಿ. ನೋಡ್ತಾ ಇರ್ಬೋದು, ತುಂಬ ಅಂದ್ರೆ ತುಂಬ ಖುಷಿ ಆಗ್ತಾಯಿದೆ ಈ ವಿಡಿಯೋ ಮಾಡಬೇಕಾದ್ರೆ ನನಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ ನಿಮಗೆ. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ಫಂಕ್ಷನ್ ದಿನ ಒಬ್ಬೊಬ್ಬರಾಗಿ ಬರ್ತಾಯಿದ್ರು. ನಾವು ಕೂಡ ಒಂದು ಸ್ವಲ್ಪ ಲೇಟಾಗಿ ಹೋದ್ವಿ ಅಂತಲೇ ಹೇಳ್ಬೋದು. ಬಟ್ ಹುಡುಗಿಯರಲ್ಲಿ ನಾವು ಫಸ್ಟ್ ಹೋಗಿದ್ದೀವಿ ನೋಡಿ. ಹಾಗೆ ಒಬ್ಬೊಬ್ಬರ ಬ ಬರ್ತಾಯಿದ್ರಲ್ಲ ಟೀಚರ್ಸು, ಸರ್ಸು, ನಂತರ ನಮ್ಮ ಫ್ರೆಂಡ್ಸ್ ಕೂಡ ಬರ್ತಾಯಿದ್ರು. ಹಾಗೆ ಹೋದ ತಕ್ಷಣವೇ ನಾವು ಸ್ವಲ್ಪ ಹೂವೆಲ್ಲ ಹಾಕಿಡೋದಿತ್ತು ನೋಡಿ, ಅಂದರೆ ಸರ್ಸ್ಗೆ ಟೀಚರ್ಸ್ಗೆ ಹಾಕ್ಲಿಕ್ಕಾಗಿ, welcome ಮಾಡಲಿಕ್ಕಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹಾಗೆ ವೀಡಿಯೋಸ್ ಕೂಡ ಮಾಡ್ಕೋತಾ ಇದ್ದೀನಿ ನಾನು. ಕೆಲವೊಬ್ಬರಿಗೆ ಗುರುತು ನಾನು ಅಂದರೆ ಯೂಟ್ಯೂಬ್ ವೀಡಿಯೋ ಮಾಡೋದು, ಇನ್ನು ಕೆಲವು ಜನ ನನ್ನ ಫ್ರೆಂಡ್ಸಿಗೆ ಗುರ್ತಿಲ್ಲ ನೋಡಿ. ಇದು ಈ ವಿಡಿಯೋ ನೋಡಿದ ತಕ್ಷಣ ಸ್ವಲ್ಪ ಶಾಕ್ ಆಗ್ತಾರಂತಲೇ ಹೇಳ್ಬೋದು. ನೋಡಿಲ್ಲಾರ್ದವರು ನೋಡಿದರೆ, ಈ ವಿಡಿಯೋ ನೋಡಿದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನೋಡಿ ನನ್ನ ಫ್ರೆಂಡ್ಸಿಗೆಲ್ಲ, ಹುಡುಗ ಹುಡುಗಿಯರಿಗೆಲ್ಲರಿಗೂ. ನೋಡ್ತಾ ಇರ್ಬೋದು, ಜನತಾ ಸೇವಾ ಶಿಕ್ಷಣ ಸಂಸ್ಥೆ ಗುರು ವಂದನ ಕಾರ್ಯಕ್ರಮದ್ದು ಈ ಫಂಕ್ಷನ್ ಅಂಥೇಳಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ನನ್ನ ಫ್ರೆಂಡ್ಸ್ ಎಲ್ಲ ಇದರಲ್ಲಿ ನಿಮಗೆ ಸಿಗ್ತಾರೆ ನೋಡಿ. ಈಗ ಗುರುತು ಸಿಗಲಾರ್ದಷ್ಟು ಫ್ರೆಂಡ್ಸ್ ಎಲ್ಲರೂ ದೊಡ್ಡವರಾಗಿ ಮಕ್ಕಳೆಲ್ಲ ಆಗಿಬಿಟ್ಟಿದ್ದಾರೆ. ನನಗೂ ಕೂಡ ಎಲ್ಲರಿಗಿಂತ ನನ್ನ ಮಕ್ಕಳು ಇನ್ನೊಬ್ಬರು ಇದ್ದಾರೆ, ನನ್ನ ಫ್ರೆಂಡ್ ಅವ್ರ ಮಕ್ಕಳು ಕೂಡ ದೊಡ್ಡವರಿದ್ದಾರೆ ನೋಡಿ. ಇನ್ನು ಕೆಲವ್ರ ಮಕ್ಕಳೆಲ್ಲ ಸ್ವಲ್ಪ ಸಣ್ಣ ಸಣ್ಣವರಿದ್ದಾರೆ. ಹಾಗೆ ಹೇಳಿದ್ನಲ್ಲ, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ತುಂಬ ಸರ್ಸ್ ಎಲ್ಲ ಖುಷಿ ಪಟ್ಟರು ನೋಡಿ. ಹಾಗೆ ನಮಗೆ ಸ್ವಲ್ಪ ಮೆಮೊರಿ ಇರಲಿ ಅಂತ ಹೇಳಿಬಿಟ್ಟು ಅವರು ಕೂಡ, ನಾವು ಏನು ಟೆಂತ್ ಕ್ಲಾಸ್ನಲ್ಲಿ ಇದ್ವಲ್ಲ ಆ ಕ್ಲಾಸ್ನಲ್ಲಿ ಹೋಗಿ ಕುತ್ಕೊಂಡಿದ್ವಿ. ಸರ್ಸ್ ಎಲ್ಲ ಯಾರ್ಯಾರು ಯಾವ್ಯಾವ ಸಬ್ಜೆಕ್ಟ್ ತೊಗೋತಿದ್ರು ಅದರದ್ದೆಲ್ಲ ಬಗ್ಗೆ ಒಂದು ಸ್ವಲ್ಪ ಲೆಕ್ಚರೆಲ್ಲ ಕೊಡ್ತಾಯಿದ್ರು ನೋಡಿ. ಅಂದರೆ ಪಾಠ ಎಲ್ಲ ಮಾಡ್ತಾಯಿದ್ರು ನಮಗೆ. ಬಟ್ ನಮ್ಗೆ <laughs> ತುಂಬ ನೆನಪಾರು ಹೋಗ್ಬಿಟ್ಟಿತ್ತೆಲ್ಲ. ಸರ್ಸ್ಗೆ ಆದರೆ ಕಂಟಿನ್ಯೂ ಅವರು ಅದೇ ಫೀಲ್ಡ್ನಲ್ಲಿ ಇರ್ತಾರೆ, ಅವ್ರಿಗೆ ರೂಢಿ ಇರುತ್ತೆ ನೋಡಿ. ಈಗ ನಾವು ಮನೆ ಮಕ್ಕಳು ಅಂಥೇಳಿ ಸ್ವಲ್ಪ ಗಂಡ ಜವಾಬ್ದಾರಿ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ನೋಡಿ. ಈಗ ಗುರುಗಳಿಗೆ ಸ್ವಾಗತ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಕೂಡ ಹೂವು ಅವ್ರ ಮೇಲೆ ಹಾಕಿಬಿಟ್ಟು welcome ಮಾಡ್ಕೋತಾ ಇದ್ದೀವಿ ನೋಡಿ. ಒಳ್ಳೆ ಎಲ್ಲ ಫ್ರೆಂಡ್ಸ್ ಎಲ್ಲರೂ ಹುಡುಗ ಹುಡುಗಿಯರು ಎಲ್ಲ ಒಂದು ರೀತಿಯಾಗಿ ಒಳ್ಳೆ ಪೊಸಿಷನ್ನಾಗೆ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಮದುವೆ ಆಗಿದೆ ನೋಡಿ. ನನಗೆ ಸ್ವಲ್ಪ ಮೀಟ್ ಆದವ್ರದ್ದು ಮಾತಾಡ್ಸಿದ್ನಲ್ಲ, ಅವ್ರಿಗೆಲ್ಲರಿಗೂ ಮದುವೆ ಮಕ್ಕಳಂತೆಲ್ಲ ಆಗಿ ಚೆನ್ನಾಗಿದ್ದಾರೆ ಎಲ್ಲರೂ. ಈಗ ಪ್ರತಿಯೊಬ್ಬರು ಟೀಚರ್ಸ್ ಲೆಕ್ಚರ್ಸ್ಗೆಲ್ಲ ಅಂದರೆ ಪ್ರೈಮರಿ ಪ್ರೌಢಶಾಲೆ ಹೈಸ್ಕೂಲ್ ಎರಡೂ ಟೀಚರ್ಸ್ ಸರ್ಸ್ನೆಲ್ಲರನ್ನೂ ಕರೆದಿದ್ವಿ ನೋಡಿ ನಾವು ಫಂಕ್ಷನಿಗೆ. ಯಾಕಂದರೆ ಅವ್ರ ಕೈಯಿಂದನೇ ನಾವು ಅಕ್ಷರ ಕಲ್ತಿದ್ದಿತ್ತಲ್ಲ, ಹಾಗಾಗಿ ಈಗ ಗುರುಗಳು ಬರಲಿ, ನಮಗೂ ಭಾಳ ದಿನ ಆಯ್ತು ಮೀಟಾಗಿ ಅಂಥೇಳಿ ಈಗ ಎಲ್ಲರಿಗೂ ಕರೆದ್ಬಿಟ್ಟು ನಾವು welcome ಮಾಡಿಕೊಂಡು ಫೋಟೋ ವೀಡಿಯೋಸ್ ಎಲ್ಲ ತೆಗೆದಿದ್ರು ನೋಡಿ. ನನಗೆ ಸ್ವಲ್ಪ ಲೇಟ್ ಆಯ್ತು ಇವೆಲ್ಲ ಸಿಗಬೇಕಾದ್ರೆ. ಹಾಗಾಗಿ ಇವತ್ತಿನ ದಿನದಲ್ಲಿ ನಾನು ನಮ್ಮ ವ- ಗುರುವಂದನ ಕಾರ್ಯಕ್ರಮದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಇದರಲ್ಲಿ ಯಾರಾದರೂ ಟೀಚರ್ಸು, ಲೆಕ್ಚರ್ಸು, ಫ್ರೆಂಡ್ಸ್ ಯಾರಾದರೂ ನಿಮ್ಗೆ ಪರಿಚಯ ಇದ್ದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ತೀನಿ ನೋಡಿ. ನನ್ನ ಫ್ರೆಂಡ್ಸ್ ಎಲ್ಲನೇ ಆ್ಯಂಕ್ರಿಂಗ್ ಮಾಡಿದ್ದು ನೋಡ್ತಾ ಇರ್ಬೋದು. ಎಲ್ಲರಿಗೂ ಸನ್ಮಾನ ಅದೆಲ್ಲ ಮಾಡಿಬಿಟ್ಟು ಶೀಲ್ಡ್ ತೊಗೊಂಬಂದಿದ್ರು. ಹಾಗೆ ಟೊಪ್ಪಿಗೆ ಅದೆಲ್ಲ ಹಾಕಿ, ಶಾಲ್ ಹಾಕಿ ಎಲ್ಲರೂ ಎಲ್ಲರ ಕಡೆಯಿಂದನೂ ಗಿಫ್ಟ್ ಕೊಡಿಸಿದ್ರು ನೋಡಿ ಫ್ರೆಂಡ್ಸ್ ಕಡೆಯಿಂದ. ಹಾಗೆ ಗ್ರೂಪ್ ಫೋಟೋ, ಊಟ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ನೋಡಿ. ವಿಡಿಯೋ ಒಂದು ಮಾಡ್ಕೊಳ್ಳಿಲ್ಲ ನಾನು ಊಟದ್ದೊಂದು, ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ಗ್ರೂಪ್ ಫೋಟೋ ಅದೆಲ್ಲ ಆದ ನಂತರ ನಾವು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಡು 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 ಆಡಿದ್ವಿ. ನಂತರ ಏನು ಶಿವರಾಜ್ ಕುಮಾರ್, ಶಿಲ್ಪಾ ಅವರು ಮೂವಿದು ಮಣಿ ಮಣಿ ಧಾರಾವಾಹಿ ಅದೆಲ್ಲ ಹಾಡು ಆಡಿದ್ವಿ ನೋಡಿ. ಸ್ವಲ್ಪ ಎಲ್ಲ ಕೊನೆಗೆ ಎಂಜಾಯ್ ಮಾಡಿ ಸಿಕ್ಸ್ ತರ್ಟಿಗೆ ಏನೋ ನಾವು ರಿಟರ್ನ್ ಎಲ್ಲರೂ ಮನೆಗೆ ಬಂದ್ವಿ ನೋಡಿ ಫ್ರೆಂಡ್ಸ್ ನಾವು. ಹಾಗೆ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ಅಂತ ಮತ್ತೊಮ್ಮೆ ಕೇಳ್ತೀನಿ ನೋಡಿ.
ವಿನೋದವಾಗಲಿ ವಿಷಾದವಾಗಲಿ ಅದೇನೇ ಆಗಲಿ ಅವನೇ ಕಾರಣ.
ನೋಡ್ತಾ ಇರ್ಬೋದು, ಟೆಂತ್ ಕ್ಲಾಸ್ನಲ್ಲಿ ಈಗ ನಾವು ಕುತ್ಕೊಂಡಿದ್ದೀವಿ. ವಾಪಸ್ ನಮ್ಗೆ ಆ ಬಾಲ್ಯದ ನೆನಪು ಕೂಡ ಆಯಿತು ನೋಡಿ. ಸ್ವಲ್ಪ ಖುಷಿನೂ ಆಯಿತು, ಸ್ವಲ್ಪ ದುಃಖನೂ ಆಯ್ತು ನೋಡಿ. Student life is golden life ಅಂಥೇಳಿ ನಿಜವಾಗ್ಲೂ ಕರೀತಾರೆ. ನಾವು ಮಕ್ಕಳು ಮಕ್ಕಳಾಗೇ ಇರಬೇಕಂತ ಈಗ ಅನಿಸುತ್ತೆ ನೋಡಿ. ಯಾಕಂದರೆ ನಾವೊಂದು ಪೇರೆಂಟ್ಸ್ ಪೇರೆಂಟ್ ಸ್ಥಾನಕ್ಕೆ, ಪೋಷಕರ ಸ್ಥಾನಕ್ಕೆ ಬಂದ ನಂತರ ನಮಗೂ ಕೂಡ ಅದೇ ಒಂದು ಹಳೆ ನೆನಪಾಗೆ ಇರುತ್ತೆ ನೋಡಿ. ಹಾಗಾಗಿ ತುಂಬ ಲೈಫೆಲ್ಲ ಎಂಜಾಯ್ ಮಾಡ್ಬೇಕು ನೋಡಿ. ಸ್ಟೂಡೆಂಟ್ ಲೈಫ್ ಇದ್ದಾಗ ತುಂಬ ಖುಷಿ ಅನಿಸುತ್ತೆ. ಕಾಲೇಜ್ಗಿಂತ ಸ್ಕೂಲ್ ತುಂಬ ಮೆಮೊರಿ ನೋಡಿ. ಹಾಗಾಗಿ ಈಗ ಪ್ರತಿಯೊಬ್ಬರು ಸರ್ಸ್ ಕೂಡ ಬಂದು ಯಾರ್ಯಾರು ಅವ್ರವ್ರ ಸಬ್ಜೆಕ್ಟ್ ತೊಗೋತಾಯಿದ್ರು ಅದೇ ರೀತಿಯಾಗಿ ಅವರು ಟೀಚ್ ಮಾಡ್ತಾಯಿದ್ರು ನೋಡಿ ನಮ್ಗೆ.
ಒಂದು ಸ್ಟೆಪ್ಗಳು ಫೇಮಸ್. ಅವ್ರು ನೋಡ್ಬಿಟ್ರೆ ಏನಂತ ನೋಡು, ಏ ಏನ್ ಡ್ಯಾನ್ಸಪ್ಪ ಅವ್ರದ್ದು ಅಂತ ಅವ್ರು ಅನ್ನೋರು. ನಾವು ನೈನ್ತ್ ಮಟ್ಟ ಸೇರ್ಕೊಂಡು ಆ ಕಡೆ ಓದೋರು. ಭಾಳ ಅವ್ರು ಫೇಮಸ್ ಆಗಿರೋಂಥದ್ದು.
I got guns in my head and they won't go. Spirits in my head and they won't go. I got guns in my head and they won't go.
ಮನಸ್ಸು ನಗುತ್ತಾ ಬಾಳೋಣ, ತುಸು ನಗುತ್ತಾ ತೆರಳೋಣ, ತುಸು ನಗುತ್ತಾ ತೆರಳೋಣ.
ಎಲ್ಲರೂ ಒಂದು ರೌಂಡ್ ಹಿಂಗೆ ತೊಗೊಂಬಿಟ್ಟು ಎಲ್ಲರನ್ನು.
ಬಡ ನೂರು ವರುಷಾನು ಹರುಷಾದಿ ಕಳೆಯೋಣ.
ಟೆಂತ್ ಆದ ತಕ್ಷಣ ಬೇರೆ ಬೇರೆ ಕೋರ್ಸ್ಗಳಿಗಾಗಿ ಬೇರೆ ಬೇರೆ ಕಡೆ ಹೋದ್ರು ನೋಡಿ. ನಾನು ಕೂಡ ಬೇರೆ ಕಡೆಯೇ ಇದ್ದೆ. ಹಾಗಾಗಿ ಈಗ ಎಲ್ಲರೂ ಮೀಟ್ ಆಗ್ತಾ ಇದೀವಲ್ಲ, ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಹಾಡು ಕೂಡ ಹಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಅಣ್ಣ ಅಣ್ಣ ಅಕ್ಕ ತಮ್ಮ ಇಬ್ಬರು ಒಂದೇ ಸ್ಕೂಲಲ್ಲಿ ಒಂದೇ ಕ್ಲಾಸ್ಮೇಟ್ ಆಗಿದ್ದರು ನೋಡಿ. ಅವರು ಕೂಡ ಮಣಿ ಮಣಿ ತಮ್ಮ ನೋಡಿ ಇವರು, ಇನ್ನೊಬ್ಬರು ಬಂದ ಅಕ್ಕ, ಇವ್ರ ಅಕ್ಕನೇ ನಮ್ಮ ಕ್ಲಾಸ್ಮೇಟು, ಇವನು ಕೂಡ ನಮ್ಮ ಕ್ಲಾಸ್ಮೇಟೇ. ಮಣಿ ಮಣಿ ಧಾರಾವಾಹಿ ಸಾರಿ ಹಾಡನ್ನು ಹಾಡ್ತಾಯಿದ್ರು. ಹಾಗೆ ನಾವು ಕೂಡ ಅವ್ರು ಕೂಡ ಜಾಯ್ನ್ ಆಗಿ ನಾವು ಕೂಡ ಆಡ್ತಾಯಿದ್ವಿ ನೋಡಿ. ಇವ್ರು ಬಂದ ಅಕ್ಕ ಅಂದರೆ ಈ ಇಬ್ಬರು ನನ್ನ ಫ್ರೆಂಡ್ಸೇ, ಅಕ್ಕ ತಮ್ಮ ಒಂದೇ ಕ್ಲಾಸ್ನಲ್ಲಿದ್ದರು. ಹಾಗಾಗಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫುಲ್ಲು ಸೆಕೆ ಇತ್ತು ನೋಡಿ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಕಾರ್ಡೇನಿದ್ವಲ್ಲ ಅದ್ರದ್ದೇ ಸ್ವಲ್ಪ ತೊಗೊಂಡು ಗಾಳಿ ಅದೆಲ್ಲ ಹಾಕೋತಾ ಇದ್ವಿ. ಫುಲ್ ಅಂದರೆ ಫುಲ್ ಸೆಕೆನೇ ಇತ್ತು. ಯಾಕಂದರೆ ನಾ ಎಲ್ಲ ಫಂಕ್ಷನ್ ಆದ ತಕ್ಷಣ ಹೋಗಿದ್ರೆ ಆಗಿತ್ತು, ಬಟ್ ಎಲ್ಲರೂ ಮೀಟ್ ಆಗಿವಲ್ಲ ಅಂತ ಕುತ್ಕೊಂಡು ಈಗ ನಾವೀಗ ಹಾಡಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವು.
ಮೂಡಣ ಚೆಲುವು ಹಾಯಾಗಿ ಸೇರಿದ ಒಲವು, ನೋಡಲ್ಲಿ ಮೂಡಣ ಚೆಲುವು ಹಾಯಾಗಿ ಸೇರಿದ ಒಲವು, ನೀರಿನ ಕಲಗಳಗಾನ ನಮ್ಮೀರಿ ಜೋಡಿಯ ಮಿಲನ, ನೀರಿನ ಕಲರವಗಾನ ನಮ್ಮೀರಿ ಜೋಡಿಯ ಮಿಲನ. ಇದ ಕಂಡು ನಲಿಯುತ್ತಿದೆ ನಯನ, ಇದ ಕಂಡು ನಲಿಯುತ್ತಿದೆ ನಯನ. ಆಹಾ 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 ಆಹಾ, ಮಧುಮಾಸ ಕೋಗಿಲೆ ಗಾನ, ಮಧು ತುಂಬಿ ನಿಂತಿದೆ ತಾನ. ಒಬ್ರರ ಕ್ಲಪ್ ಹಾಕೋದು.
ಇಷ್ಟೆಲ್ಲ ಹಾಡಾಡಾದ ನಂತರ ಊಟ ಗೀಟ ಎಲ್ಲ ಮುಗಿಸಿ ಆಮೇಲೆ ಕೂಲ್ ಡ್ರಿಂಕ್ಸ್ ಕೂಡ ತರಿಸಿದ್ರು ನೋಡಿ ಹುಡುಗರು. ಹಾಗಾಗಿ ಅದನ್ನೆಲ್ಲ ಕೂಲ್ ಡ್ರಿಂಕ್ಸ್ ಕುಡಿದು ಎಲ್ಲರಿಗೂ ಬಾ ಹೇಳಿ ಈಗ ನಾವು ನಮ್ಮ ನಮ್ಮ ಮನೆ ಕಡೆ ನಾವು ಊರಿಗೆ ಹೋ ಸಾರಿ ಹೋಗ್ತಾ ಇದ್ವಿ. ಊರಿಂದ ಬಂದವರು ನೆಕ್ಸ್ಟ್ ಡೇ ಊರಿಗೆ ಕೂಡ ಹೋಗ್ತಾ ಇದ್ದಾರೆ. ಹಾಗೆ ನಾನು ಸ್ವಲ್ಪ ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೀನಿ, ಒಂದು ಮೆಮೊರಿಯಾಗಿ ಉಳೀಲಿ, ಯೂಟ್ಯೂಬ್ನಲ್ಲಿ ಆದರೆ ಇರ್ತವೆ, ಪ್ರತಿಯೊಬ್ಬರು ಯಾವಾಗಾದರೂ ನೋಡ್ಬೋದಲ್ಲ ಅಂಥೇಳಿ ನಾನು ಸ್ವಲ್ಪ ಫೋಟೋಸ್ ಜಾಸ್ತಿನೇ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ. Okay friends, bye, take care.